ನಾರಾಯಣಂ ಸುರಗುರುಂ ಜಗದೇಕನಾಥಂ ಭಕ್ತಿಪ್ರಿಯಂ ಸಕಲಲೋಕನಮಸ್ಕೃತ್ಯಂಚ ತ್ರೈಗುಣ್ಯವರ್ಜಿತಮಜಂ ವಿಭುಂ ಆದ್ಯಮೀಶಂ ಭವ ಅಗ್ನಮರಾಸುರಸಿದ್ಧವಂದ್ಯಂ ನಾರಾಯಣಂ ನಮಸ್ಕೃತ್ಯ ನರಂಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಮುದೀರಯೇತ್. ವಿಜ್ಞಾನರೋಚಿಃ ಪರಿಪೂರಿತಾಂತಂ ಬಾಹ್ಯಾಂಡಕೋಶಂ ಹರಿತೋಪಲಾಭಂ ತರ್ಕಾಭಯಂತಂ ವಿಧಿಸರ್ವಪೂರ್ವ ಗೀರ್ವಾಣ ವಿಜ್ಞಾನದ ಮಾನತೋಸ್ಮಿ. ಅಭ್ರಮಂ ಭಂಗರಹಿತಂ ಅಜಡಂ ವಿಮಲಂ ಸದಾ ಆನಂದತೀರ್ಥ ಅತುಲಂ ಭಜೇ ತಾಪತ್ರಯಾಪಹಂ. ತಪೋವಿದ್ಯಾವಿರಕ್ತ್ಯಾದಿ ಸದ್ಗುಣೌ ಗಾಕರಾನಹಂ ವಾಧಿರಾಜಗುರೂನ್ ವಂದೇ ಹಯಗ್ರೀವಪದಾಶ್ರಯಾನ್. ಭಕ್ತಾನಾಂ ಮಾನಸಾಂ ಭೋಜ ಭಾನವೇ ಕಾಮಧೇನವೇ ನಮತಾಂ ಕಲ್ಪತರುವೇ ಜಯೀಂದ್ರ ಗುರುವೇ ನಮಃ. ದೂರ್ಧಾರಿದ್ವಾಂತರವಯೇ ವೈಷ್ಣವೇಂಧೀವರೇಂದವೇ ಶ್ರೀರಾಘವೇಂದ್ರ ಗುರವೇ ನಮೋ ಅತ್ಯಂತ ದಯಾಲ ದಯಾಲವೇ. ಬ್ರಹ್ಮಚರ್ಯ ಹರಿಪ್ರೀತಿ ಸುವಿದ್ಯಾವಾದಶಾಲಿನಃ ಇಷ್ಟದಾನ್ ಕಷ್ಟಹರ್ತರನ್ನಾಹ ವಿದ್ಯಾಮಾನ್ಯನ್ ಮುನೇನ್ ನಮಃ. ತಪಸ್ವಾಧ್ಯಾಯ ಶುಶ್ರೂಷಾ ಕೃಷ್ಣಪೂಜಾರತಂ ಮುನಿಂ ವಿಶ್ವೇಶಂ ಇಷ್ಟದಂ ವಂದೇ ಪರಿವ್ರಾಟ್ ಚಕ್ರವರ್ತಿನಂ. ಕೋಲವ್ಯಾಸ ಹಯಗ್ರೀವ ಪದಕಂಜ ಮಧುವ್ರತಂ ಶ್ರೀ ವಿಶ್ವೋತ್ತಮ ಯೋಗೀಂದ್ರಂ ವಂದೇಹಂ ವಾದಿರಾಟ್ ಪ್ರಿಯಂ. ಆಪಾದಮೌಲಿಪರ್ಯಂತಾಂ ಗುರುಣಾಮಾಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಶ್ರೀ ಗುರುಭ್ಯೋ ನಮಃ. ಶ್ರೀ ಗುರುಭ್ಯೋ ನಮಃ. ಇವತ್ತು ಕಲಿಯುಗ ಕಲ್ಪತರು ಕಾಮಧೇನು ಅಂತಲೇ ಪ್ರಖ್ಯಾತರಾದಂತಹ ರಾಘವೇಂದ್ರ ಪ್ರಭುಗಳ ಮಧ್ಯಾರಾಧನೆ. ರಾಘವೇಂದ್ರ ಪ್ರಭುಗಳು ಇವತ್ತಿಗೆ ಮುನ್ನೂರ ಐವತ್ಮೂರು ವರ್ಷ ಆಯಿತು ವೃಂದಾವನಸ್ಥರಾಗಿ. ಇವತ್ತಿಗೂ ಮೂಲ ವೃಂದಾವನ ಮಂತ್ರಾಲಯದಲ್ಲಿ ಇಂದಿಗೂ ಸಶರೀರವಾಗಿ ಜೀವಂತವಾಗಿ ಉಸಿರಾಡ್ತಾ ಬಂದ ಭಕ್ತ ಜನರಿಗೆ ಅಭಿಷ್ಟಗಳನ್ನು ಕೊಡ್ತಾ ಇರ್ತಕ್ಕಂಥ ಪ್ರಭುಗಳು. ರಾಘವೇಂದ್ರ ಆರಾಧನೆ ಅಂತ ನಾವು ಅಂದಾಗ ನಮ್ಮ ಮೊದಲು ಬರೋದು ಏನು? ರಾಯರಿಗೊಂದು ಪಂಚಾಮೃತ, ಐದು ಜನ ಬ್ರಾಹ್ಮಣರಿಗೊಂದು ಅಲಂಕಾರ, ಐದು ಭಕ್ಷ್ಯ, ಚೆನ್ನಾಗಿ ಊಟ ಹೊಡೆದು ಮನೆಗೆ ಹೋಗೋದು ಅಷ್ಟೇ ಅಲ್ಲ. ರಾಯರ ಆರಾಧನೆ ದಿವಸ ಮುಖ್ಯವಾಗಿ ನಾವು ಮಾಡಬೇಕಾದಿದ್ದು ಆ ಮಹಾನುಭಾವರು ಏನು ಜಗತ್ತಿಗೆ ಕೊಟ್ಟಿದ್ದಾರೆ, ಆ ಮಹಾನುಭಾವರ ಆರಾಧನೆ ಯಾಕೆ ಮಾಡಬೇಕು, ಮೊದಲಿಗೆ ಆ ಮಹಾ ಅಂತ ಗುರುಗಳನ್ನು ಯಾಕೆ ನಂಬಬೇಕು ಅನ್ನೋದು ನಮಗೆ ಗೊತ್ತಾಗಬೇಕು. ಇವತ್ತು ಹಾದಿ ಬೀದಿಯಲ್ಲಿ ಎಷ್ಟೋ ಜನ ವಿಭೂತಿ ಕೊಡೋ ಬಾಬಾಗಳಿದ್ದಾರೆ, ಆದರೆ ನಾವು ಈ ಗುರುಗಳನ್ನೇ ಯಾಕೆ ಆಶ್ರಯಿಸಬೇಕು? ರಾಯರಲ್ಲಿ ಅಂಥ ಮಹಿಮೆ ಏನಿದೆ? ರಾಯರಲ್ಲಿ ಅಂಥ ರಾಯರು ಯಾಕೆ ಅಂತ ವಿಭೂತಿ ಪುರುಷರಾದರು? ಯಾಕೆ ನಾವು ನಿಶ್ಚಿತವಾಗಿ ರಾಯರನ್ನೇ ಯಾಕೆ ನಾವು ಹಿಡಿಬೇಕು ಅನ್ನೋದನ್ನು ನಾವು ಚಿಂತನೆ ಮಾಡಬೇಕು. ರಾಯರು ಸಜ್ಜನ ಸಮಾಜಕ್ಕೆ ಸಾಕಷ್ಟು ಕೊಟ್ಟಿದ್ದಾರೆ. ರಾಯರು ಸಾಧಾರಣರಲ್ಲ, ಅವ್ರ ಕೈಲಿ ಆಗದೇ ಇರುವಂಥ ಕೆಲಸಗಳೇ ಇಲ್ಲ.
ಅಪರೋಕ್ಷಿತ ಕೃತಶೀಶಃ ಅಂತ ಅವರ ಸ್ತೋತ್ರದಲ್ಲಿ ಹೇಳ್ತಾರೆ. ಅಪರೋಕ್ಷಿಗಳಂತೆ ಯಾರಾದರೂ ರಾಯರ ಮುಂದೆ ಬಂದು ನಿಂತರೆ, ರಾಯರೇ ನನಗೆ ಕೆಲಸ ಇಲ್ಲ, ರಾಯರೇ ನನಗೆ ಮಕ್ಕಳಿಲ್ಲ, ರಾಯರೇ ನನಗೆ ಮದುವೆ ಆಗಿಲ್ಲ ಅಂತ ಹೇಳೋದೇನು ಬೇಡಂತೆ, ನಿಂತರೆ ಸಾಕು ರಾಯರಿಗೆ. ಅಪರೋಕ್ಷಿತ ಶೀಶಃ, ನಮ್ಮ ಮನಸ್ಸಿನಲ್ಲಿರುವಂಥ ಅಭಿಷ್ಟಗಳು ರಾಯರಿಗೆ ಗೊತ್ತ, ಒಳಗಣ್ಣಿಂದಲೇ ಗೊತ್ತಾಗತ್ತಂತೆ. ಯಾಕೆ ಬಂದಿದ್ದಾನೆ ಇವನು ಅಂತಾನೆ ಗೊತ್ತಾಗತ್ತಂತೆ ರಾಯರಿಗೆ. ಏನು ಹೇಳೋದು ಬೇಡ, ಸುಮ್ಮನೆ ನಿಂತು ನಮಸ್ಕಾರ ಮಾಡಿದ್ರೆ ಸಾಕು ರಾಯರಿಗೆ. ಭಕ್ತಿಯಿಂದ ನಮಸ್ಕಾರ ಮಾಡಿದ್ದೇ ಆದರೆ ಸಕಲ ಅಭಿಷ್ಟಗಳನ್ನು ಕೊಡ್ತಾರೆ ರಾಯರು. ಅವರ ಹತ್ರ ಬರೀ ನಮ್ಮ ಬಾಹಿಕವಾದಂಥ ಅಭಿಷ್ಟಗಳು, ನಮಗೆ ಮನೆ ಮಠ ಮಕ್ಕಳು ಮರಿ ಮದುವೆ ಇಷ್ಟೇ ಅಲ್ಲ, ಮುಖ್ಯವಾಗಿ ರಾಯರು ನಮಗೆ ಕೊಡೋದೇನು ಅಂತಂದ್ರೆ ನಮ್ಮಲ್ಲಿರುವಂಥ ಮಿಥ್ಯಾಜ್ಞಾನವನ್ನು ಹೋಗಿಸಿ ಸುಜ್ಞಾನವನ್ನು ಕೊಡ್ತಾರೆ. ಒಳ್ಳೆ ಭಗವಂತನಲ್ಲಿ ನಿಜವಾದ ಜ್ಞಾನವನ್ನು ಕೊಡೋದ್ರಲ್ಲಿ ರಾಯರು ಮುಖ್ಯ ಪಾತ್ರ ವಹಿಸ್ತಾರೆ. ಮೊದಲಿಗೆ ಒಂದು ಮಗುವಿಗೆ ತಾಯಿ ಔಷಧಿ ಹಾಕಕ್ಕೆ ಅಂತ ತಗೊಂಡು ಬಂದ್ರೆ ಆ ಮಗು ಗೊತ್ತು, ಆ ಔಷಧಿಯ ಕಹಿಯ ಪರಿಚಯ ಇದೆ ಮಗುವಿಗೆ, ಬಾಯಿ ತೆಗಿಯಲ್ಲ ಅದು. ಅವಾಗ ಏನು ಮಾಡ್ತಾಳೆ ತಾಯಿ? ತಾಯಿ ಕರುಳದು, ಕಾರುಣ್ಯ ಜಾಸ್ತಿ, ಹೊಡೆದು ಬಡ್ದು ಕುಡಿಸ್ಲಿಕ್ಕಾಗಲ್ಲ, ಮೂಗು ಹಿಡಿದು ಕುಡಿಸಲ್ಲ ತಾಯಿ. ಬೆಲ್ಲವನ್ನು ತೋರಿಸಿ ಅಥವಾ ಚಾಕ್ಲೇಟನ್ನು ತೋರಿಸಿ ಮಗು ಆ ಅಂದಾಗ ಔಷಧಿ ಹಾಕ್ತಾಳೆ. ರಾಯರು ಅದೇ ಕೆಲಸನೇ ಮಾಡೋದು. ಮೊದಲು ನಿಮ್ಮ ಬೈ ಬಾಹಿಕವಾದಂತಹ ತೊಂದರೆಗಳಿಗೆ ಔಷಧಿ ಹಾಕ್ತೀನಿ ಅಂತ ಸಿಹಿ ತೋರಿಸಿ ಔಷಧಿ ಹಾಕಿ ಆಮೇಲೆ ಸುಜ್ಞಾನವನ್ನು ಕೊಡ್ತಾರೆ. ಎಂಥ ಜ್ಞಾನವನ್ನು ಕೊಡ್ತಾರೆ ರಾಯರು? ಭಗವಂತ ಅಂದರೆ ಯಾರು ಅಂತ ತಿಳಿಸ್ಕೊಡ್ತಾರೆ. ಯಾಕೆ ಅಂತಂದರೆ ನಾವು ಭಗವಂತನನ್ನ ಏನೋ ಒಂದು ಫೋಟೋ ಇಟ್ಟು ವಿಗ್ರಹ ಇಟ್ಟು ಅಭಿಷೇಕ ಮಾಡೋದೆಲ್ಲ ಸರಿ, ಆದರೆ ಭಗವಂತನ ಯಥಾರ್ಥವಾಗಿ ಏನು ತಿಳಿಬೇಕು ಆಗ ತಿಳಿದ್ರೇ ನಮಗೆ ನಮ್ಮಲ್ಲಿ ಒಂದು ತಪಸ್ಸು, ನಮ್ಮಲ್ಲಿ ಒಂದು ಸಿದ್ಧಿ ಬರ್ಲಿಕ್ಕೆ ಸಾಧ್ಯ. ರಾಯರು ಇಷ್ಟೆಲ್ಲ ಕೋಟಿಗಟ್ಟಲೆ ಜನ ಇವತ್ತು ರಾಯರನ್ನು ನಂಬಿದ್ದಾರೆ, ಕೋಟ್ಯಾನುಕೋಟಿ ಜನ ರಾಯರನ್ನು ನಂಬ್ತಿದ್ದಾರೆ ಅಂದರೆ ರಾಯರು ಬಂದು ಇವತ್ತು ಮಂತ್ರಾಲಯದಲ್ಲಿ ಹೋಗಬೇಕು, ಕೋಟ್ಯಾನುಕೋಟಿ ಜನ ಇವತ್ತು ಬರ್ತಾರೆ, ರಾಯರ ಅನುಗ್ರಹ ಪಡೀತಾರೆ. ರಾಯರ ವೃಂದಾವನದಲ್ಲಿ ಯಾಕಷ್ಟು ಶಕ್ತಿ, ರಾಯರಲ್ಲಿ ಯಾಕಷ್ಟು ಶಕ್ತಿ ಅಂತಂದ್ರೆ ಅವರ ಸ್ತೋತ್ರದಲ್ಲಿ ಬರಿ ಬರುತ್ತೆ, ಶ್ರೀರಾಘವೇಂದ್ರೋ ಹರಿಪಾದ ಕಂಜ ನಿಷೇವಣಾಲಬ್ಧ ಸಮಸ್ತ ಸಂಪತ್ ಅಂತ. ರಾಯರಿಗೆ ಯಾಕ ಮಹಿಮೆ ಅಂತಂದ್ರೆ ರಾಯರು ನಿಜವಾದ ಹರಿಪಾದವನ್ನ ಚೆನ್ನಾಗಿ ಹಿಡಿದಿದ್ರು, ಹರಿಯನ್ನ ಚೆನ್ನಾಗಿ ತಿಳಿದಿದ್ರು. ಹಿಡಿಯೋದಷ್ಟೇ ಅಲ್ಲ, ಎಲ್ಲರೂ ಹಿಡಿತಾರೆ ಭಗವಂತನನ್ನ. ಸಂಕಟ ಬಂದ ನಾವೆಲ್ಲ ಹಿಡಿಯೋದು ಯಾವಾಗ? ಸಂಕಟ ಬಂದಾಗ ಹಿಡಿತೀವಿ ಅಷ್ಟೇ. ಸಂಕಟ ಬಂದಾಗ ವೆಂಕಟರಮಣ. ರಾಯರು ಹಾಗೆ ಮಾಡಲಿಲ್ಲ, ನಿತ್ಯದಲ್ಲೂ ಭಗವಂತನನ್ನೇ ಹಿಡಿದಿದ್ರಂತೆ ರಾಯರು. ಹೇಗೆ ಹಿಡಿದಿದ್ರು ಅಂತಂದ್ರೆ, ರಾಯರ ಜೀವನ ಮಾಡ್ತಿದ್ದಾಗ ಅವ್ರ ಜೀವನವನ್ನು ರಾಘವೇಂದ್ರ ವೇಷದಲ್ಲಿ ವರ್ಣನೆ ಮಾಡ್ತಾರೆ ಗ್ರಂಥಕಾರರು. ರಾಯರು ಜೀವನ ಸಾಮಾನ್ಯದಂತಲ್ಲ, ನಮ್ಮಂತೆ ನಿಮ್ಮಂತೆ ಅಲ್ಲ, ನಮಗೆ ದೇವರೆಲ್ಲ ಕೊಟ್ಟಿದ್ದಾನೆ, ಮೂರು ತೂಟ ಕೊಟ್ಟಿದ್ದಾನೆ, ಬಟ್ಟೆ ಕೊಟ್ಟಿದ್ದಾನೆ, ಎಲ್ಲ ಕೊಟ್ಟಿದ್ದಾನೆ. ರಾಯರಿಗೆ ಬಹಳ ದುಸ್ತರವಾದಂಥ ಜೀವನ ಇತ್ತು. ಆದ್ರೆ ಹಿಂದೆ ಯಾರು ಹೋದ ವರ್ಷ ಯಾರೊಬ್ಬರು ಉಪನ್ಯಾಸ ಮಾಡ್ತಾ ಒಬ್ಬರು ಆಚಾರ್ಯರು ರಾಯರಿಗೆ ದಟ್ಟ ದಾರಿದ್ರ್ಯ ಇತ್ತು ಅಂತ ಹೇಳ್ಬಿಟ್ಟಿದ್ರು. ಅವ್ರಿಗೆ ಅಂತ ಆ ಪದಪ್ರಯೋಗನೇ ಮಾಡಬಾರ್ದು ನಾವು. ರಾಯರಿಗೆ ದಾರಿದ್ರ್ಯ ಇಲ್ಲ, ರಾಯರಿಗೆ ಇದ್ದಿದ್ದೆಲ್ಲ ತಪಸ್ಸೆ.
ಒಂದು ಸಣ್ಣ ಉದಾಹರಣೆ, ರಾಯರು ರಾಮಚಂದ್ರಾಪುರ ಅಂತ ತಾಂಜಾವೂರ್ ಹತ್ರ ಇದ್ದಾಗ ಅಲ್ಲಿ ಎಲ್ಲರಿಗೂ ಪಾಠ ಪ್ರವಚನ ಮಾಡೋರಂತೆ. ಆ ಮಹಾನುಭಾವರಿಗೆ ಶುಕ್ಲ ಪಕ್ಷ ಕೃಷ್ಣ ಪಕ್ಷ ಎರಡೇ ಏಕಾದಶಿ ಬರೋದು. ಆ ಮಹಾನುಭಾವರಿಗೆ ವಾರಕ್ಕೆ ಮೂರು ನಾಲ್ಕು ದಿವಸ ಏಕಾದಶಿ ಅಂದ್ರೆ ಉಪವಾಸ ಅಂತ, ಊಟವೇ ಇರಲಿಲ್ಲ. ಚಿನ್ನಾವಸ್ತ್ರೆ ಭಿನ್ನ ಪಾನೀಯ ಪಾತ್ರೆ ಅಂತ ಹೇಳ್ತಾರೆ. ಹರ ಹರಕಲ್ ಬಟ್ಟೆ ಪಾತ್ರೆ ಅಡುಗೆ ಮಾಡೋಣ ಅಂತಂದ್ರೆ ತೂತು ಬಿದ್ದ ಪಾತ್ರೆ ಇತ್ತಂತ ಅವ್ರ ಮನೆಯಲ್ಲಿ. ಅವರು ಎಲ್ಲ ಮಕ್ಕಳಿಗೆ ಶಾಸ್ತ್ರ ಪಾಠಗಳು, ವೇದ ವೇದಾಂತ ಪಾಠಗಳು, ಮೀಮಾಂಸ ಶಾಸ್ತ್ರ ಎಲ್ಲ ಪಾಠ ಮಾಡುವ ಮಾಡಿ ಗುರುಕುಲಕ್ಕೆ ಹೋಗಿ ಅಲ್ಲಿ ಮಠದಲ್ಲಿ ಹೋಗಿ ಪಾಠ ಮಾಡಿ ವಾಪಸ್ ಮನೆಗೆ ಬರೋರಂತೆ ಊಟಕ್ಕೆ. ಯಾಕೆ ಮನೆಗೆ ಬರೋರು ಅಂತಂದ್ರೆ ಅವ್ರು ಗುರುಗಳಾಗಿದ್ರು ಎಷ್ಟೋ ಜನಕ್ಕೆ. ಅವರು ಗುರುದಕ್ಷಿಣೆಯಾಗಿ ಎಲ್ಲರೂ ಬಂದು ಗುರುಗಳೇ ಇಲ್ಲೇ ಊಟ ಮಾಡಿ ಹೋಗಿ ಅಂತ ಹೇಳ್ತಾ ಇದ್ರು. ಆದ್ರೆ ನಾನು ಒಬ್ಬ ಇಲ್ಲಿ ಊಟ ಮಾಡಿದ್ರೆ ಸಾಲದು, ನನ್ನ ಹೆಂಡತಿ ಮಗು ಅಲ್ಲಿದ್ದಾರೆ, ನಾನು ಅವ್ರನ್ನ ನೋಡಬೇಕು ಅಂತ ಹೋಗೋರಂತೆ. ಯದ್ಯಪಿ ಅವ್ರ ಮನೇಲಿ ಏನೂ ಇಲ್ಲ ಊಟ ಮಾಡ್ಲಿಕ್ಕೆ. ಇಲ್ಲೇನಾದ್ರೂ ಇಲ್ಲ ನಾನು ಒಬ್ಬನೇ ಇಲ್ಲ, ನನ್ನ ಹೆಂಡತಿ ಮಕ್ಕಳಿದ್ದಾರೆ ಅಂತಂದ್ರೆ ಗುರುಗಳು ಅವ್ರನ್ನೂ ಕರ್ಕೊಂಡು ಬನ್ನಿ ಅಂತಾರೆ. ಹಾಕ್ತಾರೆ ಊಟನ, ಹಾಕಲ್ಲ ಅಂತಲ್ಲ. ಆದ್ರೆ ರಾಯರದು ಒಂದು ದೀಕ್ಷೆ ಇತ್ತು. ಏನು ಅಂತಂದ್ರೆ, ನನ್ನ ಸ್ವಂತಕ್ಕೆ ನಾನು ಶಾಸ್ತ್ರವನ್ನು ಬಳಸ್ಕೊಳ್ಬಾರ್ದು. ನಾನು ವಿದ್ಯೆ ಹೇಳಿ ನಾನು ಊಟ ಮಾಡ್ತಿದ್ದೀನಿ ಅಂತಂದ್ರೆ ವ್ಯಾಪಾರ ಆಯ್ತದು, ವಿದ್ಯೆ ನಾನು ಮಾರ್ಕೊಂಡಾಗಾಯ್ತು. ಹಾಗಾಗಿ ಅವ್ರು ಏನು ಹೇಳ್ತಿದ್ದಿಲ್ಲ ಅಂತೆ, ನನ್ನ ಮನೇಲಿ ಊಟ ಇಲ್ಲ, ನಾನು ಇಲ್ಲೇ ಬಂದು ಮಾಡಿ ಏನಿಲ್ಲ. ಸೀದಾ ಹೋಗಿ ಗಂಡ ಹೆಂಡತಿ ಮಗು ಲಕ್ಷ್ಮೀನಾರಾಯಣಾಚಾರ್ಯ ಮೂರು ಜನನು ನೀರು ಕುಡಿದು ಮಲಗೋರಂತೆ. ಅವ್ರು ಅದರಲ್ಲೂ ಎಂಥ ತಪಸ್ಸಿತ್ತು ಅಂತಂದ್ರೆ ಅವ್ರದ್ದೊಂದು ಅಪರಿಗ್ರಹ ವ್ರತ ಇತ್ತಂತೆ. ಯಾರಾದ್ರೂ ದಾನ ಅಂತ ತಂದು ಕೊಟ್ರೆ, ಅಕ್ಕಿ ಬೇಳೆ ಏನಾದ್ರು ದಾನ ಅಂತ ತಂದು ಕೊಟ್ರೆ ಇವತ್ತೆಷ್ಟು ಬೇಕೋ ಅಷ್ಟನ್ನ ಮಾತ್ರ ಇಟ್ಕೊಂಡು ಮಿಕ್ಕದನ್ನ ವಾಪಸ್ ಕೊಟ್ಟು ಕಳ್ಸೋರಂತೆ. ನಾಳೆಗೆ ಬೇಕು ಅಂತ ಶೇಖರಣೆ ಮಾಡುವಂಥ ಪದ್ಧತಿ ರಾಯರಿಗೆ ಇಲ್ಲವೇ ಇಲ್ಲ. ಅಂತ ತಪಸ್ಸು ರಾಯರದು. ಒಂದು ದಿವಸ, ಎರಡು ದಿವಸ ಆಯ್ತು, ಮೂರು ದಿವಸ ಆಯ್ತು, ರಾಯರಿಗೆ ಯಾವ ದಾನಾದಿಗಳು ಏನೂ ಬರಲಿಲ್ಲ, ಉಪವಾಸವೇ ಇದ್ರು. ಆಗ ರಾಯರ ಹೆಂಡತಿಯಾದಂಥ ಇವ್ರಿಗೆ ಸರಸ್ವತಿ ದೇವಿಗೆ ಯಾರೋ ಒಬ್ಬರು ಪಕ್ಕದ ಬೀದಿ ಅಗ್ರಹಾರದಲ್ಲಿ ಒಂದು ಪೂಜೆ, ಸತ್ಯನಾರಾಯಣ ಪೂಜೆ ಇದೆ ಬನ್ನಿ ಅಂತಂದ್ರಂತೆ. ರಾಯರು ವಿದ್ಯಾಪೀಠಕ್ಕೆ ಹೋಗಿದ್ರು ಪಾಠ ಮಾಡಲಿಕ್ಕೆ. ಸರಿ, ಏನೋ ಒಂದು ದೇವ್ರ ಪಾತ್ರೆ ಗೀತ್ರೆ ತೊಳೆದ್ರೆ ಅಕ್ಕಿ ಬೇಳೆ ಏನಾದ್ರು ಕೊಡ್ತಾರೆ, ತಂದು ನನ್ನ ಗಂಡನಿಗೆ ಮಗುಗೆ ಒಂದು ಊಟ ಆಗತ್ತೆ ಅಂತ ಹೇಳಿ ಪಾಪ ಆಕೆ ಹೋಗಿದ್ದಾರೆ. ರಾಯರು ಆಮೇಲೆ ಬಂದು ಕಾಯ್ತಾ ಕೂತು ಗ್ರಂಥಾವಲೋಕನ ಮಾಡ್ತಿದ್ರಂತೆ. ಹೆಂಡತಿ ಬುಟ್ಟಿ ತುಂಬ ಅಕ್ಕಿ, ದವಸ ಧಾನ್ಯ, ತರಕಾರಿ ಇಟ್ಕೊಂಡು ಬಂದ್ರಂತೆ. ಎಲ್ಲಿಂದ ತಂದೆ ಅಂತ ಕೇಳಿದ್ರಂತೆ. ಅವ್ರ ತ ಅವ್ರಿಗೆ ರಾಯ ಗಂಡನ ಬಗ್ಗೆ ಗೊತ್ತು ಅವ್ರಿಗೆ. ಇಲ್ಲ ಸ್ವಾಮಿ, ನಾನೇನು ಭಿಕ್ಷೆ ಬೇಡಿ ತಂದಿಲ್ಲ, ಅರ್ಥ ಕೇಳಿ ತಂದಿಲ್ಲ, ಪಕ್ಕದ ಬೀದಿಯಲ್ಲಿ ಬ್ರಾಹ್ಮಣರ ಮನೆಯಲ್ಲಿ ಸತ್ಯನಾರಾಯಣ ಪೂಜೆ ಇತ್ತು, ಆ ಪೂಜೆಗೆಲ್ಲ ಅಣಿ ಮಾಡಿ ಕೊಟ್ಟೆ, ಪೂಜೆ ಎಲ್ಲ ಆದಮೇಲೆ ಎಲ್ಲ ಪೂಜಾ ಪಾತ್ರೆಗಳನ್ನ ತೊಳೆದು ಎಲ್ಲ ಸ್ವಚ್ಛ ಮಾಡಿ ಇಟ್ಟು ಬಂದೆ, ಕೆಲಸ ಮಾಡಿ ತಂದಿದ್ದೀನಿ ಅಂತಂದ್ರಂತೆ.
ಏನ್ ಕೆಲಸ ಮಾಡಿದೆ ಅಂತ ಕೇಳಿದ್ರಂತೆ. ಮತ್ತೆ ಹೇಳು ಅಂದ್ರಂತೆ. ದೇವ್ರ ಪಾತ್ರೆ ತೊಳೆದೆ ಅಂದ್ರು. ದೇವ್ರ ಪಾತ್ರೆ ತೊಳೆದು ಇದನ್ನ ಇಸ್ಕೊಂಡು ಬಂದ, ವಾಪಸ್ ತೊಗೊಂಡೋಗಿ ಕೊಡು. ಯಾಕೆ ಸ್ವಾಮಿ ಅಂತಂದ್ರೆ ದೇವ್ರ ಪಾತ್ರೆ ತೊಳೆದ್ರೆ ಹದಿನೆಂಟು ಭಗವದ್ ರೂಪಗಳ ಚಿಂತನೆ ಆಗತ್ತೆ, ಅದ್ರ ಫಲವಾಗಿ ನೀನು ಇದನ್ನ ಇಸ್ಕೊಂಡು ಬಂದ್ರೆ ಫಲ ಹೊಟ್ಟೋಗುತ್ತೆ, ವಾಪಸ್ ಕೊಟ್ಟುವ ಅಂದ್ರೆ. ಅಂಥ ವೈರಾಗ್ಯಶಾಹಿಗಳು. ಆ ತಪಸ್ಸಿರೋದಕ್ಕೆ ಇವತ್ತು ರಾಯರು ಇಷ್ಟು ದೊಡ್ಡದಾಗಿ ಮೆರೀತಾ ಇರೋದು. ರಾಯರ ವ್ಯಕ್ತಿತ್ವ ಎಂಥದ್ದು, ರಾಯರನ್ನ ಯಾಕೆ ನಾವು ನಂಬಬೇಕು ಅಂತಂದ್ರೆ ರಾಘವೇಂದ್ರ ವಿಜಯದಲ್ಲಿ ಹೇಳ್ತಾರೆ, ರಾಘವೇ ಎಂಥವರು ರಾಘವೇಂದ್ರರು ಅಂತ. ದೇವಾರಾಮಿವ ದೇವೇಂದ್ರು ಯೋ ದತ್ತೈವ ಯೋಗಿನಾಂ ದುಗ್ಧಾದಿವ ಸಿಂಧೂನಾಂ ಗುರುಣಾಮಿವ ಪೂರ್ಣದೀಹಿ ಅಂತ ಹೇಳ್ತಾರೆ. ದೇವಾರಾಮಿವ ದೇವೇಂದ್ರ ಅಂದ್ರೆ ಏನು ಅಂತಂದ್ರೆ ದೇವತಾ ಸಮೂಹಕ್ಕೆ ದೇವೇಂದ್ರ ಹೇಗೆ ಅಗ್ರಗಣ್ಯನ ಶ್ರೇಷ್ಠನೋ ಯತಿ ಸಮೂಹಕ್ಕೆಲ್ಲ ರಾಘವೇಂದ್ರರು ದೇವೇಂದ್ರ ಇದ್ದ ಹಾಗೆ ಅಂತ. ಯೋ ದತ್ತೈವ ಯೋಗಿನಾಂ ಅಂತಂದ್ರೆ ರಾಯರಿಗಿಂತ ಯೋಗ ಸಿದ್ಧಿ ಇತ್ತು, ಮಂತ್ರಸಿದ್ಧಿ ಇತ್ತು, ಜ್ಞಾನ ಸಿದ್ಧಿ ಇತ್ತು ಅಂತಂದ್ರೆ ದತ್ತಾತ್ರೇಯರಿಗೆ ಹೋಲ್ತಿದ್ರಂತೆ. ದತ್ತನಾಮಕ ಪರಮಾತ್ಮ ಯೋಗ ನಿದ್ರೆಯಲ್ಲಿ ಕೂತ್ರೆ ಅವನ ಒಂದು ರೋಮ ಕೂಡ ಆ ಕಡೆಗೆ ಚಲಿಸ್ತಿದ್ದಿದ್ದಲ್ಲಂತೆ, ಅಷ್ಟು ಸ್ತಬ್ಧವಾಗಿ ಕೂಡೋನು. ರಾಘವೇಂದ್ರರು ಅಷ್ಟೇ, ಯೋಗ ನಿದ್ರೆಯಲ್ಲಿ ಧ್ಯಾನದಲ್ಲಿ ಕೂತ್ರೆ ಒಂದು ರೋಮ ನರನಾಡಿ ಕೂಡ ಅವ್ರದ್ದು ಅಲ್ಲಾಡ್ತಿದ್ದಿಲ್ಲಂತೆ. ಅದನ್ನೇ ಹೇಳ್ತಾರೆ ದಾಸರು, ಯೋಗಾನಿದ್ರೆಯನ್ನು ಬೇಗನೆ ಮಾಡುವ ಯೋಗೀಶ ವಂದ್ಯಾರ ತೂಗಿರೆ ಅಂತ ಹೇಳ್ತಾರೆ. ಕ್ಷಣಾರ್ಧದಲ್ಲಿ ಯೋಗ ನಿದ್ರೆಗೆ ಹೋಗೋರಂತೆ ರಾಯರು, ಅಷ್ಟು ಯೋಗ ಸಿದ್ಧಿಯಲ್ಲಿ ದತ್ತಾತ್ರೇಯರಿಗೆ ಹೋಲೋರವರು ಅಂತ ಹೇಳ್ತಾರೆ. ಇನ್ನ ದುಗ್ಧಾವಿರಿವ ಸಿಂಧೂನಾಂ ಅಂತಂದ್ರೆ ಸಮುದ್ರಕ್ಕೆಲ್ಲ ಶ್ರೇಷ್ಠ ಕ್ಷೀರ ಸಮುದ್ರ, ಹಾಗೆ ಜ್ಞಾನ ಸಮುದ್ರಕ್ಕೆಲ್ಲ ರಾಯರು ಕ್ಷೀರ ಸಮುದ್ರದಂತೆ ಇದ್ರಂತೆ. ಯಾಕೆ ಅಂತಂದ್ರೆ ರಾಯರಿಗೆ ಹದಿನೆಂಟು ವರ್ಷ ಅಷ್ಟೇ, ಆಗ್ಲೇ ಅವರು ವೇದ, ವೇದಾಂತ, ಶಾಸ್ತ್ರ, ಉಪನಿಷತ್ತು, ಪಂಚರಾತ್ರ, ಆಗಮ, ಮೀಮಾಂಸ, ವ್ಯಾಕರಣ, ಸಾಹಿತ್ಯ, ಕಾವ್ಯ ಎಲ್ಲವನ್ನು ಅರೆದು ಕುಡಿದಿದ್ರಂತೆ. ಇಂಥ ವಿದ್ಯೆ ಅವರಿಗೆ ಬರುತ್ತೆ ಅನ್ನೋದೇ ಇಲ್ಲ. ಹದಿನೆಂಟು ವರ್ಷಕ್ಕೆ ಆ ಪ್ರಬುದ್ಧತೆ ಬಂದಿತ್ತು ಅಂತ. ಅದಕ್ಕೆ ಅವರಿಗೆ ಗುರುಣಾಮಿವ ಪೂರ್ಣದೀಹಿ ಅಲ್ಲ, ದುಗ್ಧಾಭಿರುವ ಸಿಂಧೂನಾಮ್ ಅಂತ ಹೇಳ್ತಾರೆ. ಗುರುಣಾಮಿವ ಪೂರ್ಣದೀಹಿ ಅಂತ ಹೇಳ್ತಾರೆ. ಗುರುಣಾಮ್, ಗುರುಗಳಾದಂಥ ರಾಯರು ಪೂರ್ಣದೀಹಿ. ಪೂರ್ಣದೀಹಿ ಅಂದ್ರೆ ಏನು ಅಂತಂದ್ರೆ ಮಧ್ವಾಚಾರ್ಯರಿಗೆ ಪೂರ್ಣಬೋಧ ಅಂತ ಕರೀತಾರೆ. ಯಾಕೆ ಅಂತಂದ್ರೆ ಸರ್ವಜ್ಞರವರು, ಅವ್ರಿಗೆಲ್ಲ ವಿದ್ಯೆಯಲ್ಲೂ ಸ್ಫಟಿಕವಾದಂಥ ಜ್ಞಾನ. ಅಂಥ ರಾಯರು ಮಧ್ವಾಚಾರ್ಯ ಸಿದ್ಧಾಂತದಲ್ಲಿ ಬಂದು ಮಧ್ವಾಚಾರ್ಯ ಸರ್ವಮೂಲ ಗ್ರಂಥವನ್ನೇ ಆಶ್ರಯ ಪಡೆದು ಆ ಸರ್ವಮೂಲ ಗ್ರಂಥದ ಸಾರ ಸಗಟು ಎಲ್ಲವನ್ನ ತಿಳಿದು ಸರ್ವ ಸ್ಫಟಿಕವಾದ ಜ್ಞಾನ ಇದ್ದವರಿಗೆ ಮಾತ್ರ ಪೂರ್ಣದೀಹಿ ಅಂತ ಕರೀತಾರೆ. ಅವ್ರಿಗೆ ಯಾವ ಅನುಮಾನ ಇಲ್ಲ, ಯಾವುದ್ರಲ್ಲೂ ಅವ್ರಿಗೆ ಏನು ಡೌಟ್ ಇಲ್ಲ, ಅವ್ರಿಗೆ ಕ್ವಶನ್ ಇಲ್ಲ ಶಾಸ್ತ್ರದಲ್ಲಿ, ಏನೇ ಇದ್ರೂ ಉತ್ತರ ಕೊಡೋರಷ್ಟೇ ಅವರು. ಅಂಥ ಸ್ಫಟಿಕವಾದಂಥ ಜ್ಞಾನವಿದ್ದಿದ್ದಕ್ಕೆ ಅವರಿಗೆ ಪೂರ್ಣದೀಹಿ. ಅದಕ್ಕೆ ರಾಯರನ್ನ ನಂಬಬೇಕು. ರಾಯರನ್ನ ಹಿಡಿದಾಗ ಮೊದಲು ಅವ್ರು ಮಾಡೋದು ನಮಗಿರುವಂಥ ಬಾಹಿಕ ಸಮಸ್ಯೆಗಳನ್ನೆಲ್ಲ ಬಗೆಹರಿಸ್ತಾರೆ. ಆಮೇಲೆ ನಮ್ಮಲ್ಲಿ ನಿತ್ಯವಾದ ಅನುಷ್ಠಾನ ಹಿಡಿಸ್ತಾರೆ.
ಯಾಕೆ ಅಂತಂದ್ರೆ ಎರಡೊತ್ತು ಸಂಧ್ಯಾ ವಂದನೆ ಮಾಡೋದು ಒಂದು ತಪಸ್ಸು ಅಂತ ಹೇಳ್ತಾರೆ. ಸಂಧ್ಯಾ ವಂದನೆ ಮಾಡಬೇಕು ಅನ್ಕೊಳ್ಳೋದೇ ಒಂದು ತಪಸ್ಸಂತೆ. ಮಾಡಿಬಿಟ್ರೆ ಅದು ಸಿದ್ಧಿ ಅಂತ ಹೇಳ್ತಾರೆ. ಆ ಸಿದ್ಧಿ ನಮಗೆ ಬರಬೇಕು ಅಂತಂದ್ರೆ ಯಾರನ್ನ ಆಶ್ರಯಿಸಬೇಕು? ಯಾಕೆಂದ್ರೆ ಕಲಿಯುಗ ಇದು, ದುಸ್ತರವಾದಂಥ ಕಲಿಯುಗ, ಯಾರಿಗೂ ಬುದ್ಧಿ ಬರೋದಿಲ್ಲ. ಒಂದು ಕಥೆಯಲ್ಲಿ ಹೇಳ್ತಾರೆ, ಒಬ್ಬ ಬ್ರಾಹ್ಮಣ ಮಲಗಿದ್ನಂತೆ, ತ್ರಿಕಾಲ ಸಂಧ್ಯಾ ವಂದನೆ ಮಾಡಬೇಕು ಅವನು. ಎರಡು ಹೊತ್ತು ಸಂಧ್ಯಾ ವಂದನೆ ಮಾಡ್ತಿದ್ದ. ಸಂಜೆ ಮಾಡಬೇಕು, ಮಲಗಿದ್ದಾನೆ, ಅಪರಾಧ ರಾತ್ರಿ ಆಗಿದೆ, ಸೂರ್ಯಾಸ್ತ ಆಗೋಗ್ತಾ ಇದೆ, ಇನ್ನೂ ಮಲಗಿದ್ದಂತೆ. ಕಲಿನೇ ಬಂದು ಎಬ್ಸಿದ್ನಂತ ಅವನನ್ನು. ಕಲಿ ಇನ್ನೂ ಮಲಗಿದವ್ರಿಗೆ ಹೊದಿಗೆ ಕೊಡ್ತಾನೆ ಅಂತ ಕಲಿನೇ ಬಂದು ಎಬ್ಸಿದ್ನಂತೆ. ಏ ಹೇಳೋ ಹೇಳೋ ಸಂಧ್ಯಾವಂದನೆ ಮಾಡ್ಬೇಕು ನೀನು ಅಂತಂದಂತೆ. ಇವನು ಎದ್ದು ಕೂತ ಆಶ್ಚರ್ಯ ಆಯ್ತಂತೆ. ಕೇಳ್ದಂತೆ ಕಲಿನ, ಅಲ್ಲ ನೀನು ಕಲಿ, ನೀನು ನಾನು ಸಂಧ್ಯಾವಂದನೆ ಮಾಡದೆ ಮಲಗಿದ್ರೆ ಇನ್ನು ಹೊದ್ದಿ ಕೊಟ್ಟು ಹೊದ್ದಿಸ್ಬೇಕು ನೀನು, ನಾನು ಎಬ್ಸಿ ಸಂಧ್ಯಾವನೆ ಮಾಡು ಅಂತಿದ್ಯಲ್ಲ ಯಾಕೆ ಅಂತಂದ್ರೆ, ನಾನೇನಾದ್ರು ಎಬ್ಬಿಸ್ತಿಲ್ಲ ಅಂದ್ರೆ, ನೀನು ಸಂಧ್ಯಾವಂದನೆ ಮಾಡಿಲ್ಲ ಅಂದ್ರೆ ಆಮೇಲೆ ನೀನು ಛೇ ಎಂಥ ಬುದ್ಧಿ ಬಂತು ನನಗೆ, ಇವತ್ತು ಸಾಯಂ ಸಂಧ್ಯಾವಂದನೆ ಮಾಡಿಲ್ವಲ್ಲ, ನಾನು ಎಂತೂ ಕಡಪಾಪಿ ಅಂತ ನೀನು ನೀನು ಪಶ್ಚಾತ್ತಾಪ ಪಡ್ತಿದ್ದಲ್ಲ, ಆ ಪಶ್ಚಾತ್ತಾಪ ಪಟ್ಟು ಬಿಟ್ರೆ ನೀನು ಮಾಡಿದ ಫಲ ಬಂದ್ಬಿಡ್ತಲ್ಲ, ಅದಕ್ಕೆ ಎಬ್ಬಿಸ್ತೆ ಅಂತಂದಂತೆ. ಅಷ್ಟು ನೀಚ ಕಲಿ, ಪಶ್ಚಾತ್ತಾಪದ ಫಲವೂ ಬರಬಾರ್ದು ಅಂತ ಅನ್ಕೊಂತಾನೆ. ಇಂಥ ದುಸ್ತರವಾದ ಕಲಿಯುಗದಲ್ಲಿ ಎರಡೊತ್ತು ಸಂಧ್ಯಾ ವಂದನೆ, ಸಾಲಿಗ್ರಾಮ ಪೂಜೆ, ವೈಶ್ವದೇವಾದಿ ಬ್ರಹ್ಮಯಜ್ಞ ಏನೇನೋ ಇದೆ ಅನುಷ್ಠಾನ, ಇವೆಲ್ಲ ಮಾಡಲಿಕ್ಕೆ ನಮಗೆ ಬುದ್ಧಿ ಬರೋದೇ ಇಲ್ಲ. ಆ ಬರಬೇಕು ಅಂತಾದ್ರೆ ಗುರುಗಳನ್ನು ಆಶ್ರಯಿಸಬೇಕು. ಮುಕುಂದ ಭಕ್ತೆ ಗುರುಭಕ್ತಿ ಜಾಯೆ ಅಂತ ಮಧ್ವವಿಜಯದಲ್ಲಿ ಹೇಳ್ತಾರೆ. ಮುಕುಂದನಲ್ಲಿ ನಮಗೆ ಭಕ್ತಿ ಬರಬೇಕು ಅಂತಂದ್ರೆ ಗುರುಗಳಲ್ಲಿ ಭಕ್ತಿ ಮಾಡ್ಬೇಕಂತೆ. ಆ ಭಕ್ತಿ ಬರಬೇಕಾದ್ರೆ ಗುರುಗಳಲ್ಲಿ ಅನನ್ಯವಾದ ಪಾದಸೇವೆ, ರಾಯರ ಸೇವೆ, ರಾಯರ ಗ್ರಂಥಗಳ ಸೇವೆ, ರಾಯರು ಏನು ಗ್ರಂಥ ಹೇಳಿದ್ದಾರೆ, ಏನು ಮಾಡ್ತಿದ್ದಾರೆ ಎಲ್ಲವನ್ನು ನಾವು ಯಥಾಶಕ್ತಿ ಯೋಗ್ಯತಾನುಸಾರ ರಾಯರಲ್ಲಿ ಫಸ್ಟ್ ಪಾದಕ್ಕೆ ಬೀಳಬೇಕು. ಬಿದ್ದರೆ ಆ ಬುದ್ಧಿ ಕೊಡ್ತಾರೆ ರಾಯರು ನಮಗೆ. ರಾಯರ ವ್ಯಕ್ತಿತ್ವದ ಬಗ್ಗೆ ಎಷ್ಟೋ ಗ್ರಂಥಗಳಿದೆ. ರಾಘವೇಂದ್ರ ವಿಜಯ ಇದೆ, ಕಲಿಯುಗ ಕಲ್ಪತರು ಇದೆ, ಗುರುಗುಣ ಸ್ತವನ ಅಂತ ವಾದೀಂದ್ರ ತೀರ್ಥರು ಮಾಡಿದ್ದಾರೆ. ವಾದೀಂದ್ರ ತೀರ್ಥರು ಗುರುಗುಣ ಸ್ತವನ ಅಂತ ಮಾಡಿದಾಗ ಮಾಡಿ ಅವಾಗ ಇನ್ನೂ ರಾಯರಾಗಲೇ ವೃಂದಾವನ ಆಗೋಗಿದ್ರು. ಗುರುಗುಣ ಸ್ತವನ ರಾಯರ ಬಗ್ಗೆ ಹೊಗಳಿ, ವಾದೀಂದ್ರ ತೀರ್ಥರು ಯಾರು ಅಲ್ಲ, ಮರಿಮೊಮ್ಮಗ, ರಾಯರಿಗೆ ಮರಿಮೊಮ್ಮಗ. ಅವ್ರ ಆಶ್ರಮ ತಗೊಂಡು ರಾಯರ ಬಗ್ಗೆ ಗುರುಗುಣ ಸ್ತವನ ಅಂತ ಮಾಡಿ ರಾಯರ ಬಗ್ಗೆ ಮುಂದೆ ಹೋಗಿ ಅದನ್ನ ಒಪ್ಸಿದ್ರಂತೆ. ವೃಂದಾವನದ ಮುಂದೆ ಹೋಗಿ ರಾಯರ ವೃಂದಾವನದ ಒಳಗಡೆ ಆ ಗುರುಗುಣ ಸ್ತವನವನ್ನ ಕೇಳಿ ಹೀಗೆ ತಲೆ ಅಲ್ಲಾಡಿಸಿದ್ರಂತೆ. ಆಡಿಸಿದಾಗ ವೃಂದಾವನ ಕಂಪಿಸಿ, ಇವತ್ತಿಗೂ ನೀವು ನೋಡಬಹುದು ರಾಯರ ಮೂಲ ವೃಂದಾವನದಲ್ಲಿ ಒಂದು ಕ್ರ್ಯಾಕ್ ಬಂದಿದೆ. ಆ ಕಂಪಿಸಿದಾಗ ಕ್ರ್ಯಾಕ್ ಬಂತಂತೆ. ಅಂದ್ರೆ ವಾದೀಂದ್ರ ತೀರ್ಥರು ಮಾಡಿರುವಂಥ ಗುರುಗುಣ ಸ್ತವನದ ಬಗ್ಗೆ ಅವ್ರಿಗೆ ಅಷ್ಟು ಪ್ರೀತಿ. ಒಳಗಡೆ ಇದ್ದು ಅಲ್ಲಾಡಿಸಿದಾಗ ತಲೆ ತೂಗಿದಾಗ ವೃಂದಾವನ ತೂಗುತ್ತಂತೆ. ಅಂತ ವ್ಯಕ್ತಿತ್ವಗಳು ಹೇಳುವಂಥ ಗ್ರಂಥಗಳು ಸಾವಿರ ಇದೆ, ಅದೆಲ್ಲ ಬೇಡ. ರಾಯರ ರಾಘವೇಂದ್ರ ಅನ್ನೋ ಒಂದು ನಾಮದಲ್ಲಿ ಅವ್ರ ವ್ಯಕ್ತಿತ್ವ ಅಡಗಿದೆ ಅಂತ ಹೇಳ್ತಾರೆ. ಸುಧೀಂದ್ರ ತೀರ್ಥರು ರಾಯರಿಗೆ ಏನೇನೋ ಹೆಸರಿಡ್ಬೋದಾಗಿತ್ತು. ಜ್ಞಾನ ಇಂದ್ರ ತೀರ್ಥರು ಅಂತ ಇಡ್ಬೋದಾಗಿತ್ತು, ಜ್ಞಾನನಿಧಿ ತೀರ್ಥರು ಅಂತ ಇಡ್ಬೋದಾಗಿತ್ತು. ರಾಘವೇಂದ್ರ ಅಂತಾನೆ ಯಾಕಿಟ್ರು?
ಅವ್ರು ರಾಮಾರ್ಚಕರು, ಮೂಲ ರಾಮಾರ್ಚಕರು, ಅದಕ್ಕೆ ಇಟ್ರ ಸರಿ ಇಡ್ಬೋದೇನೋ. ರಾಘವ ಅಂತಂದ್ರೆ ರಾಮನ ಹೆಸರು, ರಘುಕುಲದಲ್ಲಿ ಬಂದವನಿಗೆ ರಾಘವ ಅಂತ ಹೆಸರು ಇದೆ. ರಾಘವೇಂದ್ರ ಅಂತಂದ್ರೆ ರಘುಕುಲಕ್ಕೆ ಕಳಸಪ್ರಾಯನಾದವನು, ಶ್ರೇಷ್ಠನಾದವನು ಅಂತೇಳಿ ರಾಘವೇಂದ್ರ ಅಂತ ಇಟ್ರ. ಅಷ್ಟೇ ಅಲ್ಲಂತೆ, ಅದನ್ನ ರಾಘವೇಂದ್ರ ಅಂತ ಯಾಕಿಟ್ಟು ಸುಧೀಂದ್ರ ತೀರ್ಥರು ಅಂತಂದ್ರೆ, ರಾಘವೇಂದ್ರ ಬಿಡಿಸಿದಾಗ ರಾಘ ರಾಘ ಅಂತ ನಾವು ರಾಘವೇಂದ್ರ ಅಂತ ಇಟ್ಕೋತೀವಿ ಹೆಸರು, ರಾಘು ರಾಘು ರಾಘಣ್ಣ ಅಂತ ಕೂಗ್ತೀವಿ. ಆ ಕೂಗಬಾರ್ದು, ಮಹಾನುಭಾವರ ಹೆಸರು ಇರ್ಲಿ. ರಾಘ ಅಂತಂದ್ರೆ ಭಗವಂತನ ಹೆಸರಂತೆ, ಭಗವಂತನಿಗೆ ರಾಘ ಅಂತ ಕರೀತಾರೆ. ಏನದು ಅರ್ಥ ಅಂತಂದ್ರೆ, ಸಂಸ್ಕೃತದಲ್ಲಿ ರಾಘ ಅನ್ನೋದಕ್ಕೆ ರಾಗ ಸಾಮರ್ಥ್ಯ ಅಂತ ಒಂದು ಧಾತು. ಆ ಧಾತು ಪ್ರಕಾರ ಭಗವಂತ ಸಮರ್ಥ ಅಂತ ಅವನಿಗೆ ಹೆಸರು. ಅನಂತ ಕೋಟಿ ಬ್ರಹ್ಮಾಂಡಗಳನ್ನ ಸೃಷ್ಟಿ ಮಾಡಿ, ಎಲ್ಲ ಜೀವರಾಶಿಗಳನ್ನ ಸೃಷ್ಟಿ ಮಾಡಿ ನಮ್ಮನ್ನೆಲ್ಲ ನಿಯಮನ ಮಾಡ್ತಿದ್ದಾನಲ್ಲ ಭಗವಂತ, ಎಷ್ಟು ಸಾಮರ್ಥ್ಯ ಇರ್ಬೋದು ಅಂತ ಹೇಳಿ ಅವನಿಗೆ ರಾಘ ಅಂತ ಹೆಸರಂತೆ. ಇನ್ನ ವೇಂದ್ರ ವ ಅಂತಂದ್ರೆ ಜೀವರು, ಈ ಜೀವರಿಗೆಲ್ಲ ನಿಯಾಮಕ ಅವನು ನಾರಾಯಣ. ಎಲ್ಲರನ್ನ ಸುಮ್ಮನೆ ಒಂದು ಮನೆ ಕಟ್ಟಿಸಿಬಿಟ್ಟು ನಾನು ಬಂದು ಸೇರ್ಕೊಂತೀನಿ ಮನೆ ಒಳಗಡೆ ಅಂದ್ರೆ ಆಗಲ್ಲ. ಮನೇನ ಮೇಂಟೈನ್ ಮಾಡೋದು ಬಹಳ ಕಷ್ಟ. ಸೃಷ್ಟಿ ಸ್ಥಿತಿ ಲಯ ಬಂಧ ಮೋಕ್ಷ ನಿಯಮನ ಎಲ್ಲವನ್ನೂ ಮಾಡಬೇಕು. ಭಗವಂತ ಅದನ್ನೆಲ್ಲ ಮಾಡ್ತಿದ್ದಾನೆ, ಸಮರ್ಥ ಅವನು. ಯಾಕೆ ಅಂತಂದ್ರೆ ಒಂದು ಸಣ್ಣ ಉದಾಹರಣೆ ಇದೆ ಭಗವಂತ ಎಷ್ಟು ಸಮರ್ಥ ಅನ್ನೋದಕ್ಕೆ. ಯಾರೋ ಒಬ್ರು ಪ್ರಶ್ನೆ ಕೇಳಿದ್ರಂತೆ, ಶ್ರಾದ್ದ ಮಾಡ್ತಾರಲ್ಲ, ಪಿಂಡ ಪ್ರದಾನ ಮಾಡಿ ತರ್ಪಣ ಕೊಡ್ತೀವಿ ನಾವು, ನಮ್ಮ ಅಪ್ಪನೋ ನಮ್ಮ ತಾತನೋ ಸತ್ತೋಗಿದ್ದಾನೆ, ಎಲ್ಲೋ ಹುಟ್ಟಿರ್ತಾನ ಅವನು, ಸತ್ತೋಗಿ ಎಲ್ಲೋ ಹುಟ್ಟಿರ್ತಾನೆ. ನಾವಿಲ್ಲಿ ಅವನ ಹೆಸರು ಗೋತ್ರ ಹೇಳಿ ಪಿಂಡ ಪ್ರದಾನ ಮಾಡಿ ಕರಿಯಳ್ಳನ್ ತರ್ಪಣ ಕೊಟ್ರೆ ಎಲ್ಲೋ ಹುಟ್ಟಿದವನಿಗೆ ಅದು ಹೇಗೆ ಸೇರುತ್ತೆ ಅಂತ ಒಬ್ರು ನಾಸ್ತಿಕರು ನಾಸ್ತಿಕರು ಯಾರೋ ಪ್ರಶ್ನೆ ಮಾಡಿದ್ರಂತೆ. ಅದಕ್ಕೆ ಬ್ರಹ್ಮಾಂಡ ಪುರಾಣದಲ್ಲಿ ವೇದವ್ಯಾಸ ದೇವರು ಹೇಳ್ತಾರೆ, ಹಾಗೆಲ್ಲ ಕುಚೋದ್ಯ ಮಾಡಬೇಡ, ಭಗವಂತನ ವ್ಯಾಪಾರ ಏನು ಅಂತ. ದರ್ಶನ ಧ್ಯಾನ ಸಂಸ್ಪರ್ಶಾತ್ ಮತ್ಸೀ ಕೂರ್ಮೀಚ ಪಕ್ಷಿಣಃ ಯಥಾಂತೆ ತೃಪ್ತಿ ಮಾಯಾಂತಿ ಶ್ರಾದ್ದೇನ ಪಿತರಸ್ತತಾ ಅಂತ ಒಂದು ಶ್ಲೋಕ ಇದೆ. ಏನು ಅಂತಂದ್ರೆ, ನೀನು ಹೇಳ್ದಲ್ಲಪ್ಪ ಎಲ್ಲೋ ಹುಟ್ಟಿದವ್ರಿಗೆ ಇಲ್ಲಿ ಗೋತ್ರ ಹೆಸರು ಹೇಳಿ ತರ್ಪಣ ಕೊಟ್ಟರೆ ಹೋಗಿ ಸೇರುತ್ತಾ ಅಂತ ಕುಚೋದ್ಯ ಮಾಡ್ದಲ್ಲಪ್ಪ, ಈಗ ಕೇಳಿ ಹೇಳ್ತೀನಿ. ದರ್ಶನ ಧ್ಯಾನ, ಒಂದು ಒಂದು ಮೀನು ಮರಿ ಹಾಕತ್ತೆ. ಮೀನಿಗೆ ನಮ್ಮ ಹಾಗೆ ಅಂಗರಚನೆ ಇಲ್ಲ, ಕೈ ಇಲ್ಲ ಕಾಲಿಲ್ಲ, ಎತ್ಕೊಂಡು ಆ ಮಗುವಿಗೆ ಸ್ತನ್ಯಪಾನ ಮಾಡಿಸಿ ಅದನ್ನು ಬೆಳೆಸೋ ಆರೈಕೆ ಮಾಡೋ ಯಾವ ದೇಹ ರಚನೆನೂ ಇಲ್ಲ. ಅದು ಮ್ಯಾಮಲ್ಸ್ ಅಲ್ಲ, ಅದು ಸಸ್ತನಿ ಅಲ್ಲ ಅದು. ಆದ್ರೂ ಅದರ ಮರಿ ಹೇಗೆ ಆರೈಕೆ ಮಾಡ್ಕೊಳುತ್ತೆ ಆ ಮರಿನ ಅಂತಂದ್ರೆ, ದರ್ಶನ. ಹಾಕಿರೋ ಮರಿಗೆ ಮೀನು ಕಣ್ಣಿಂದ ಮರಿನೇ ದೃಷ್ಟಿಸಿ ನೋಡ್ತಾ ಇರುತ್ತಂತೆ. ಆ ದೃಷ್ಟಿಯ ಒಂದು ಶಕ್ತಿಯಿಂದ ಆ ಮರಿಗಳು ಆರೈಕೆಯಾಗಿ ಬೆಳೆಯುತ್ತಂತೆ. ಇನ್ನು ಆಮೆ ದಡಕ್ಕೆ ಬಂದು ನೂರು ಇನ್ನೂರು ಮೊಟ್ಟೆಗಳು ಇಡುತ್ತಂತೆ. ಇಟ್ಟು ಮಣ್ಣಲ್ಲಿ ಮುಚ್ಚಿ ಆಹಾರ ಹುಡ್ಕೊಂಡು ತಿಂಗಳಾನ್ಗಟ್ಲೆ ವಾರಾನ್ಗಟ್ಲೆ ಹೋಗುತ್ತಂತೆ. ಅದು ಹೋಗ್ತಿದ್ದ ವಾಪಸ್ ಬರೋದೇ ಇಲ್ಲ ಅದು.
ಆ ಹೋಗ್ತಿರ್ಬೇಕಾದ್ರೆ ಆ ಆನೆ ಧ್ಯಾನ ಮಾಡ್ತಿರ್ತಂತೆ. ಒಂದು ದಡದಲ್ಲಿ ನನ್ನ ಮೊಟ್ಟೆಗಳಿಟ್ಟಿದ್ದೀನಿ, ಆ ಮೊಟ್ಟೆಗಳಲ್ಲಿ ನನ್ನ ಮಕ್ಕಳು ಬೆಳೀತಾ ಇವೆ, ಸುರಕ್ಷಿತವಾಗಿರಲಿ, ಅದು ಸುರಕ್ಷಿತವಾಗಿರಲಿ ಅಂತ ಧ್ಯಾನ ಮಾಡ್ತಿರ್ತಂತೆ. ಆ ಧ್ಯಾನದಿಂದಲೇ ಆ ಮಕ್ಕಳು ವೃದ್ಧಿಯಾಗಿ ಮೊಟ್ಟೆ ಒಡೆದು ಆಚೆ ಬಂದು ಅದ್ರ ಜೀವನ ಮಾಡುತ್ತಂತೆ. ಇನ್ನು ಸಂಸ್ಪರ್ಶ ಆತು. ಹಕ್ಕಿಗಳು ಮೊಟ್ಟೆ ಇಡುತ್ತವೆ. ಹಕ್ಕಿಗಳಿಗೂ ಅಷ್ಟೇ, ನಮ್ಮ ಥರ ದೇಹ ರಚನೆ ಇಲ್ಲ, ಸುಮ್ಮನೆ ರೆಕ್ಕೆ ಬಿಚ್ಚಿ ಆ ಮೊಟ್ಟೆಗಳನ್ನ ತಬ್ಬಿಕೊಂಡು ಕೂಡುತ್ತೆ. ಅದು ಕಾವಾಗಿ ಆ ಸ್ಪರ್ಶದಿಂದಲೇ ಮಗು ಬೆಳೆದು ಅದಕ್ಕೆ ಏನು ಆಹಾರ ಕೊಡ, ನಮ್ಮ ಹಾಗೆ ಗರ್ಭದಲ್ಲಿಟ್ಟು ಆಹಾರ ಕೊಡೋದಿಲ್ಲ ಅದಕ್ಕೆ. ಅದೇ ಆ ಒಂದು ಸಂಸ್ಪರ್ಶದಿಂದಲೇ ಆ ಮಗು ಬೆಳೆದು ಆಚೆ ಬಂದು ಬೆಳೆಯುತ್ತಂತೆ. ಹಾಗೆ ಇಷ್ಟೆಲ್ಲ ವ್ಯಾಪಾರ ಯಾವ್ದ್ರಿಂದ ನಡೀತಿದೆ? ಒಂದು ದರ್ಶನದಿಂದ ಒಂದು ಮಗು ಬೆಳೀಲಿಕ್ಕೆ ಸಾಧ್ಯನಾ? ಒಂದು ಧ್ಯಾನದಿಂದ ಒಂದು ಮಗು ಬೆಳೀಲಿಕ್ಕೆ ಸಾಧ್ಯನಾ? ಇವೆಲ್ಲ ಯಾರಿಂದ ನಡೀತಾ ಇದೆ? ಭಗವಂತನ ಸಂಕಲ್ಪದಿಂದ ಬೆಳೀತಾ ಇದೆ. ಹಾಗಾಗಿ ಅವನಿಗೆ ಸಮರ್ಥ ಅಂತ ಕರೀತಾರೆ. ಇನ್ನ ನಮ್ಮೆಲ್ಲ ಜೀವರು, ನಮ್ಮ ಜೀವರಿಗೆಲ್ಲ ಅವನು ವೇಂದ್ರನಾಗಿದ್ದಾನೆ. ವೇಂದ್ರ ಅಂದ್ರೆ ಇಂದ್ರನಾಗಿದ್ದಾನೆ. ಏನಂದ್ರೆ ನಮ್ಗೆಲ್ಲರಿಗೂ ಅವನು ಜೀವೇಶ್ವರ, ಸರ್ವೇಶ್ವರನಾಗಿದ್ದಾನೆ. ಈ ತತ್ವವನ್ನ, ಹರಿಸರ್ವೋತ್ತಮತ್ವ ತತ್ವವನ್ನ ತಿಳಿಸ್ಕೊಡ್ಲಿಕ್ಕೆ ನಿಮಗೆ ರಾಘವೇಂದ್ರ ಅಂತ ಹೆಸರಿಡ್ತಿದ್ದೀನಿ ಅಂತ ಹೇಳಿದಂತೆ. ಇನ್ನು ಅಷ್ಟೇ ಅರ್ಥ ಅಲ್ಲ, ರಾಗ ಸಾಮರ್ಥ್ಯ ಅಂತ ಒಂದು ಅರ್ಥ ಆಯ್ತು. ರಾಗ ರಾಗಿ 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 ಗತಃ ಅಂತ ಇನ್ನೊಂದು ಧಾತು. ರಾಗಿ ಗತಃ ಇನ್ನೊಂದು ಧಾತು ಏನಾಗುತ್ತೆ, ನಿಷ್ಪತ್ತಿಯಾಗಿ ರಘ ಅಂತ ಆಗತ್ತೆ. ರಘ ಅಂತಂದ್ರೆ ಗತಿಸೋದು ಅಂತ, ಅಂದ್ರೆ ಚಲಿಸೋದು ಅಂತ. ಈ ಪ್ರಪಂಚದಲ್ಲಿ ಚಲಿಸುವಂತ ವಸ್ತು ಯಾವುದು ಅಂತಂದ್ರೆ ಗಾಳಿ. ಗಾಳಿ ಇಲ್ಲೋದೇ ಇಲ್ಲ, ಚಲಿಸೋದೇ ಅದರ ಸ್ವಭಾವ. ಯಾರು ಗಾಳಿ? ವಾಯುದೇವರು. ಆ ವಾಯುದೇವರು ಭಗವಂತನ ತತ್ವದಲ್ಲಿ, ಭಗವಂತನ ಜ್ಞಾನದಲ್ಲಿ, ಭಗವಂತನ ಪ್ರೀತಿ ಪಾತ್ರರಲ್ಲಿ ಅಗ್ರಗಣ್ಯರು ಆ ವಾಯುದೇವರು. ಯಾಕಂದ್ರೆ ಬ್ರಹ್ಮಪಟ್ಟಕ್ಕೆ ಹೋಗೋರು ಅವರು. ಅಲ್ಲಿ ಚೇತನ ಚೇತನಾತ್ಮಕರು ಎಲ್ಲರಿಗೂ ಎಲ್ಲರಿಗೂ ಲಕ್ಷ್ಮೀದೇವಿ ಬಿಟ್ಟು ಎಲ್ಲ ಜೀವರಾಶಿಗಳಿಗೆ ಬ್ರಹ್ಮದೇವರನ್ನು ಮೊದಲು ಮಾಡಿಕೊಂಡು ಎಲ್ಲ ನಮ್ಮಂತ ಪತಿತ ಪಾಮರವರೆಗೂ ವಾಯುದೇವರು ಜೀವೋತ್ತಮರು ಅಂತ. ಹರಿಸರ್ವೋತ್ತಮತ್ವ, ವಾಯು ಜೀವೋತ್ತಮತ್ವವನ್ನು ತಿಳಿಸ್ಕೊಡ್ಲಿಕ್ಕೆ ರಾಘವೇಂದ್ರರು ಅಗ್ರಗಣ್ಯರು. ಹಾಗಾಗಿ ನಿಮಗೆ ರಾಘವೇಂದ್ರ ತೀರ್ಥ ಅಂತ ಹೆಸರಿಡ್ತಿದ್ದೀನಿ ಅಂತ ಹೇಳಿ ಸುಧೀಂದ್ರ ತೀರ್ಥರು ರಾಘವೇಂದ್ರ ಅಂತ ಹೆಸರಿಡ್ತಾರಂತೆ. ಹಾಗಾಗಿ ರಾಘವೇಂದ್ರ ಅಂತಂದ್ರೆ ರಾಮದೇವರ ಹೆಸರೇ ಅಲ್ಲ, ಭಗವಂತನ ಒಂದೊಂದು ತತ್ವವನ್ನು ತಿಳಿಸ್ಕೊಳ್ಳಿಕ್ಕೆ ಸಮರ್ಥರಾದಂಥ ರಾಯರವರು. ತೀರ್ಥ ಅಂತಂದ್ರೆ ಅದೇ, ತೀರ್ಥ ಅಂತಂದ್ರೆ ಶಾಸ್ತ್ರ. ಶಾಸ್ತ್ರದ ತಾತ್ಪರ್ಯವನ್ನ ತಿಳಿಸ್ಕೊಡೋದೇ ರಾಯರು ಮಾಡುವಂತ ಮೊದಲ ಕೆಲಸ. ಅವ್ರ ಗ್ರಂಥ ಒಂದೊಂದು ಮಾಡಿಲ್ಲ. ಬ್ರಹ್ಮಸೂತ್ರ ಯಾರಿಗೂ ಅರ್ಥ ಆಗಲ್ಲ. ರಾಯರು ವೇದವ್ಯಾಸ ದೇವರು ಮಾಡಿರೋದು ಮಧ್ವಾಚಾರ ಮಾಡಿದ್ರು ಬ್ರಹ್ಮಸೂತ್ರ ಭಾಷ್ಯ ಅಂತ. ಮಧ್ವಾಚಾರ ಮಾಡಿರುವಂತ ಬ್ರಹ್ಮಸೂತ್ರ ಭಾಷೆ ಅರ್ಥ ಮಾಡ್ಕೊಳ್ಳಿಕ್ಕೂ ನಮ್ಮ ಅಜ್ಞಾನಿಗಳು, ಅದು ನಮ್ಮ ಕಬ್ಬಿಣದ ಕಡಲೆ. ಅದಕ್ಕೆ ರಾಯರು ಕಾರುಣ್ಯ ತೋರಿಸಿ ಭಾವದೀಪ ಅಂತ ರಚನೆ ಮಾಡಿದ್ರು. ಇನ್ನು ನ್ಯಾಯಸುಧಾ ಪರಿಮಳ ಜಯತೀರ್ಥರು, ಮಧ್ವಾಚಾರ ಅನುವ್ಯಾಖ್ಯಾನಕ್ಕೆ ಜಯತೀರ್ಥರು ನ್ಯಾಯಸುಧಾ ನ್ಯಾಯಸುಧ ಶ್ರೀಮ ನ್ಯಾಯಸುಧಾ ಅಂತ ಮಾಡಿದ್ರು.
ಅದು ಬಹಳ ತುಂಬ ಸಿಂಪಲ್ ಆಗಿದೆ ಅಂತ. ಕೊನೆಗೆ ನಮ್ಮ ಕಾಲಕ್ಕೆ ಬಂದಾಗ ನ್ಯಾಯಸುಧವೂ ಅರ್ಥವಾಗದೆ ಹೋಯಿತು. ಕೊನೆಗೆ ರಾಯರೇನು ಮಾಡಿದ್ರು, ಶ್ರೀಮನ್ ನ್ಯಾಯಸುಧಾ ಪರಿಮಳ ಅಂತ ಗ್ರಂಥ ಮಾಡಿದ್ರು. ಅವತ್ತು ನ್ಯಾಯಸುಧೆಯನ್ನು ಓದಬೇಕಾದ್ರೆ ನಮಗೆ ಪರಿಮಳ ಗ್ರಂಥ ಇಲ್ಲದೆ ಆ ನ್ಯಾಯಸುಧ ಅರ್ಥವೇ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಸಮರ್ಥರೇ ಅಲ್ಲ ನಾವು. ನಮಗನ್ಸುತ್ತೆ ಪುರಂದರದಾಸರು ವಿಜಯದಾಸರು ಎಲ್ಲ ಹೇಳಿದಿಷ್ಟೇ, ಭಕ್ತಿ ಮಾರ್ಗ ಮುಖ್ಯ, ಭಕ್ತಿ ಪ್ರಧಾನ ಅಂತ ಹೇಳ್ತಾರೆ. ಹಾಗಾದ್ರೆ ನಾವು ಭಗವಂತನನ್ನ ಹಾಡಿ ಕುಣಿದು ನಲಿದು ಮೋಕ್ಷಕ್ಕೆ ಹೋಗ್ಬೋದಲ್ಲ. ಭಗವಂತನ ಬಗ್ಗೆ ಈ ಘಟ ಅಂದ್ರೇನು, ಪಟ ಅಂದ್ರೇನು, ಚೇತನ ಅಂದ್ರೇನು, ಬ್ರಹ್ಮ ಅಂದ್ರೇನು, ಬ್ರಹ್ಮವಸ್ತು ಅಂದ್ರೇನು, ಬ್ರಹ್ಮ ಮೀಮಾಂಸಾ ಅಂದ್ರೇನು, ಇವೆಲ್ಲ ಯಾಕೆ ತಿಳ್ಕೊಳ್ಬೇಕು ಅಂತ ಅಂದ್ರೆ, ಸೃಷ್ಟಿ ಮಾಡಿದನಲ್ಲ ಭಗವಂತ, ಆ ಸೃಷ್ಟಿಯ ಚಮತ್ಕಾರ. ಭಗವಂತನ ಬಗ್ಗೆ, ಭಗವಂತ ಅಂದ್ರೆ ಯಾರು, ಬ್ರಹ್ಮ ಅಂತಂದ್ರೆ ಯಾರು, ಬ್ರಹ್ಮ ಅಂದ್ರೆ ಒಂದು ವಸ್ತುವೋ ಅಥವಾ ಚತುರ್ಮುಖ ಬ್ರಹ್ಮನೇ ಬ್ರಹ್ಮನೋ, ಇವೆಲ್ಲವನ್ನು ನಾವು ತಿಳಿದಾಗ, ಯಾಕೆ ಅಂತಂದ್ರೆ ಭಗವಂತನ ಬಗ್ಗೆ ನಮ್ಗೆ ಯಾರ್ಯಾರ ಬಗ್ಗೆ ಒಲವು ಬರಬೇಕು, ಪ್ರೀತಿ ಬರಬೇಕು ಅಂತ ಅವ್ರ ಬಗ್ಗೆ ಚೆನ್ನಾಗಿ ಗೊತ್ತಿದ್ರೆ ಮಾತ್ರ ಪ್ರೀತಿ ಒಲವು ಬರ್ಲಿಕ್ಕೆ ಸಾಧ್ಯ. ಭಗವಂತನ ಬಗ್ಗೆ ಏನೂ ಗೊತ್ತಿಲ್ಲದೆ ನಮಗೆ ಭಕ್ತಿ ಮಾಡುವಂದ್ರೆ ಎಲ್ಲಿಂದ ಭಕ್ತಿ ಬರುತ್ತೆ? ಸುಮ್ಮನೆ ಒಂದು ಕರ್ ಕಡ್ಡಿ ಕರ್ಪೂರ ಹಚ್ಚಿ ನಮಸ್ಕಾರ ಮಾಡ್ತೀವಿ ಅಷ್ಟೇ ನಮ್ಗೆ ಲಿಮಿಟ್ಟು. ಆದರೆ ಭಗವಂತನ ಸಾಮರ್ಥ್ಯ ಎಂಥದ್ದು, ಭಗವಂತನ ಕರ್ತೃತ್ವ ಎಂಥದ್ದು, ಭಗವಂತನ ಸರ್ವೋತ್ತಮತ್ವ, ಭಗವಂತನ ಸುಮ್ಮನೆ ಸರ್ವೋತ್ತಮ ಎಲ್ಲರೂ ಹೇಳಿದ್ರು ಹರಿ ಸರ್ವೋತ್ತಮ ವಾಯು ಜೀವೋತ್ತಮ ಅಂತ ನಾನು ಹೇಳ್ತೀನಿ ಅಂತಂದ್ರೆ ನಾಲ್ಕು ನಾಲ್ಕು ಜನ ಬಂದು ಪ್ರಶ್ನೆ ಮಾಡ್ತಾರೆ, ಏನು ಸರ್ವೋತ್ತಮತ್ವ ಭಗವಂತನಲ್ಲಿ ಅಂತ. ನಮ್ಗೆ ಹೇಳೋದೇ ಇಲ್ಲ ಅಂತಂದ್ರೆ ನಾಲ್ಕು ಜನ ಪ್ರಶ್ನೆ ಮಾಡಿದ್ರೆ ಯಾಕೆ ಸರ್ವೋತ್ತಮ ಅಂತೆ ಮತ್ತೆ ಅಂತ ಹೇಳ್ತಾರೆ. ವಾದಿರಾಜರು ಒಂದು ಮಾತು ಹೇಳ್ತಾರೆ, ಶಿವನನ್ನ ಸರ್ವೋತ್ತಮತ್ವ ಅಂತ ನಂಬಿ ಬಾಣಾಸುರ ರಾವಣಾಸುರ ಏನಾದ ಅಂತ ಕೇಳ್ತಾರೆ. ಇಬ್ಬರು ಧ್ವಂಸ ಆಗೋರು. ಆದ್ರೆ ಪ್ರಹ್ಲಾದರಾಜರು ಆಮೇಲೆ ಧ್ರುವರಾಜರು ಇವೆಲ್ಲ ಹರಿಯೇ ಸರ್ವೋತ್ತಮ ಅಂತ ಅಂದಿದ್ದಕ್ಕೆ ಏನಾದ್ರು ಇವತ್ತು ಕಂಪೇರ್ ಮಾಡ್ಕೊಳ್ಳಿ ನೀವೇ ಅಂತಾರೆ. ಬಾಣಾಸುರ ರಾವಣಾಸುರ ಏನ್ ಗತಿ ಬಂತು? ಅವ್ರು ಶಿವನೇ ಸರ್ವೋತ್ತಮ ಅಂತ ಮೆರೆದ್ರು, ಏನ್ ಗತಿ ಬಂತು ಅವ್ರಿಗೆ? ಇವರೆಲ್ಲ ಧ್ರುವರಾಜರು ಪ್ರಹ್ಲಾದರಾಜರು ನಾರಾಯಣೇ ಸರ್ವೋತ್ತಮ ಅಂತಂದ್ರು, ಅವ್ರಿಗೆ ಏನ್ ಗತಿ ಬಂತು? ಇವತ್ತಿಗೂ ಪ್ರಹ್ಲಾದರಾಜರನ್ನ ಇವತ್ತು ಎಲ್ಲ ದೇಶದುದ್ದಕ್ಕೂ ನೆನೆಸ್ತಾರೆ ಪ್ರಹ್ಲಾದರಾಜರು. ಎಲ್ಲೇ ಒಂದು ಶಾಸ್ತ್ರ ಪಾರಾಯಣ ಮಾಡಬೇಕಾದ್ರೂ, ಶಾಸ್ತ್ರ ಉಪನ್ಯಾಸ ಮಾಡಬೇಕಾದ್ರೂ ಪ್ರಹ್ಲಾದರಾಜರ ಕಥೆಯನ್ನ ಹೇಳದೆ ಮುಗಿಸೋದೇ ಇಲ್ಲ. ಪ್ರಹ್ಲಾದರಾಜರು ತಂದೆ ಹಿರಣ್ಯಕಶಿಪು ಪ್ರಹ್ಲಾದನ ಗುರುಕುಲಕ್ಕೆ ಕಳಿಸ್ತಾನಂತೆ ಚಂಡಾಮರ್ಕರ ಹತ್ರ. ಗುರುಕುಲ ವಾಸ ಮುಗಿಸಿ ಯಾವಾಗ ಮನೆಗೆ ಬರೋನಂತೆ. ಬಂದಾಗ ದೊಡ್ಡದಾಗಿ ಅರಮನೆ ಕಟ್ಟಿದ್ನಂತೆ. ಸ್ಫಟಿಕದ ನೆಲ, ರತ್ನ ಗರ್ಭಿತವಾದಂತಹ ಕಂಬಗಳು, ರತ್ನ ಸಿಂಹಾಸನ, ಹೊಸದಾಗಿ ಮನೆ ಕಟ್ಟಿಸಿ ಗೃಹ ಪ್ರವೇಶ ಮಾಡಿದ್ನಂತೆ. ಕಂದನ್ ಎತ್ಕೊಂಡು ಪ್ರಹ್ಲಾದನ ಎತ್ಕೊಂಡು, ನೋಡು ನೀನ್ ಮನೆ ನೋಡಿರಲಿಲ್ಲ ಕಂದ, ಎಷ್ಟು ಚೆನ್ನಾಗಿ ನೋಡಿದೆ, ಎಷ್ಟು ಬೃಹದಾಕಾರವಾದ ಅರಮನೆ, ಬೃಹತ್ತಾದ ಅರಮನೆ, ಎಷ್ಟು ಚೆನ್ನಾಗಿದೆ ಮಹಲು ಅಂತೆಲ್ಲ ತೋರ್ಸ್ಕೊಂಡು ಬಂದಂತೆ. ಆಮೇಲೆ ಕೇಳಿದಂತೆ ಪ್ರಹ್ಲಾದನಿಗೆ, ಇಷ್ಟ ಆಯ್ತಾ ನಿನ್ಗೆ ಮನೆ, ಏನಿಸ್ತು ಮನೆ ನೋಡಿ, ಅರಮನೆ ನೋಡಿ ಅಂತ. ಒಳ್ಳೆ ಸ್ಮಶಾನ ಇದ್ದಾಗಿದೆ ಎಂದಂತೆ ಪ್ರಹ್ಲಾದ. ಅವನು ದಿಗ್ಭ್ರಮೆ ಆಯ್ತಂತೆ. ಯಾಕೆ ಅಂತಂದ್ರೆ ಎಲ್ಲ ಕಟ್ಸಿದ್ಯ ಅರಮನೆ, ಅರಮನೆಗೆ ದೇವ್ರಿಗೊಂದು ನೆಲೆ ಇಲ್ಲ, ದೇವ್ರಿಗೊಂದು ಒಂದು ಹಚ್ ದೇವ್ರ ದೀಪ ಹಚ್ಚಲಿಕ್ಕೆ, ದೇವ್ರ ನೆನೆಲಿಕ್ಕೆ ಒಂದು ದೇವ್ರ ಮನೆ ಇಲ್ಲ, ಇದೊಂದು ಮನೆನಾ?
ಹಿತ್ವಾತ್ಮಪಾತಂ ಗೃಹಮಂದಕೂಪಂ ಮನಂ ಗತೋ ಯದ್ಧರಿ ಮಾಶ್ರಯತ. ಇದು ಏನಿದೆ, ಇದು ಗೃಹಮಂದ ಕೂಪ, ಇದು ಅಂಧಕೂಪದ ತರ ಇದೆ. ಇದು ಅಂಧಕೂಪ ಅಂತಂದ್ರೆ ಕತ್ತಲು ಕೋಣೆ, ಇದು ಕತ್ತಲು ಕೂಪ, ಇದು ಕತ್ತಲು ಕೂಪದ ತರ ಇದೆ. ಫಸ್ಟ್ ಈ ಮನೆ ಬಿಟ್ಟು ಕಾಡಿಗೆ ಹೋಗು, ನಾರಾಯಣನ ಧ್ಯಾನ ಮಾಡು ಅಂದಂತೆ ಅಪ್ಪನಿಗೆ. ಹಾಗೆ ಅಂಥ ಪ್ರಹ್ಲಾದ ರಾಜರೇ ಬಾಹ್ಲೀಕ ರಾಜರಾಗಿ ದ್ವಾಪರದಲ್ಲಿ ಪ್ರತೀಪರಾಜನ ಮಗನಾಗಿ ಹುಟ್ಟಿ ಕೌರವರ ಕಡೆ ಕಾರಣಾಂತರದಿಂದ ಅವರಿಗೆ ದುರ್ಯೋಧನನ ಒಂದು ಋಣದಿಂದ ಅವರಿಗೆ ಪಾಂಡವರಲ್ಲಿ ಭಕ್ತಿ ಇದ್ರು ಕೂಡ, ಭೀಮಸೇನ ದೇವರಲ್ಲಿ ಕೃಷ್ಣನ ಭಕ್ತಿ ಇದ್ರು ಕೂಡ ದುರ್ಯೋಧನನ ಒಂದು ಋಣಕ್ಕೋಸ್ಕರ ಕೌರವರ ಜೊತೆ ನಿಂತು ಭೀಮಸೇನ ದೇವರ ಜೊತೆ ಹೋರಾಡಿ ಏಳುನೂರ ಮೂವತ್ತೆರಡು ಬಾರಿ ಭೀಮಸೇನ ದೇವರ ಮೇಲೆ ವಿರುದ್ಧವಾಗಿ ಗದೆ ಎತ್ತಿ ಪ್ರಹಾರ ಮಾಡಿ ಭೀಮಸೇನ ದೇವರ ಜೊತೆ ಅವರು ಬಲಿಯಾಗ್ತಾರೆ. ಭೀಮಸೇನ ದೇವರ ಕೈಲಿ ಸಂಹಾರ ಆಗ್ತಾರೆ ಅವರು. ಅವರೇ ವ್ಯಾಸರಾಜರಾಗಿ ಹುಟ್ಟುತ್ತಾರೆ. ಹುಟ್ಟಿ ಭೀಮಸೇನ ದೇವರ ಮೇಲೆ ಏಳುನೂರ ಮೂವತ್ತೆರಡು ಸಾರಿ ಒಂದು ಗದೆ ಎತ್ತದೆ ವಾಯುದೇವರೇ ಅವರು ಭೀಮಸೇನ ದೇವರು. ಆ ಪ್ರಾಯಶ್ಚಿತ್ತವಾಗಿ ನಾನು ದೇಶದುದ್ದಕ್ಕೂ ಸಂ ಕಾಲ್ನಡಿಗೆಯಲ್ಲಿ ಸಂಚಾರ ಮಾಡಿ ಏಳುನೂರ ಮೂವತ್ತೆರಡು ಪ್ರಾಣದೇವರನ್ನ ಪ್ರತಿಷ್ಠಾಪನೆ ಮಾಡಿ ನಾನು ಆ ಪಾಪವನ್ನು ಕಳ್ಕೊಳ್ತೀನಿ ಅಂತ ಮಹಾನುಭಾವರು ವ್ಯಾಸರಾಯರು ಏಳ್ನೂರ ಮೂವತ್ತೆರಡು ಪ್ರಾಣದೇವರನ್ನ ಪ್ರತಿಷ್ಠಾಪನೆ ಮಾಡಿ ಇದು ಮಾಡಿದ್ರು. ಆ ವ್ಯಾಸರಾಜರೇ ತಮ್ಮ ಅವತಾರ ಕಾರ್ಯ ಮುಗಿಸಿ ರಾಯರಾಗಿ ಹುಟ್ಟಿ ಕೊನೆ ಅವತಾರ ರಾಯರು, ನಾಲ್ಕನೇ ಅವತಾರ, ಶಂಕುಕರ್ಣನ ಮೂಲ ಅವತಾರ, ನಾಲ್ಕನೇ ಅವತಾರ ರಾಯರಾಗಿ ಹುಟ್ಟಿ ಬಂದು ಇವತ್ತಿಗೂ ಸಜ್ಜನ ಸಮೂಹವನ್ನ ಇವತ್ತು ನೆನೆಸ್ತಾ ಇವತ್ತು ಎಲ್ರಿಗೂ ಎಂಥ ಮಹಾನುಭಾವರು ಅಂತಂದ್ರೆ ರಾಯರ ವೃಂದಾವನ ಅಂತಂದ್ರೆ ನಮಗೆ ರಾಯರು ಕೂತಿದ್ದಾರೆ, ರಾಯರು ಸುತ್ತಾಕ್ಬೇಕು ಅಷ್ಟೇ ಅನುಸಂಧಾನ ನಮಗೆ. ಆದ್ರೆ ರಾಘವೇಂದ್ರ ವಿಜಯದಲ್ಲಿ ಹೇಳ್ತಾರೆ, ರಾಯರ ವೃಂದಾವನದ ಮೇಲ್ಭಾಗದಲ್ಲಿ ಮುಂಭಾಗದಲ್ಲಿ ನರಸಿಂಹದೇವರಿದ್ದಾರಂತೆ, ಬಲಭಾಗದಲ್ಲಿ ರಾಮದೇವರಿದ್ದಾರಂತೆ, ಹಿಂಭಾಗದಲ್ಲಿ ಕೃಷ್ಣ ಇದ್ದಾರಂತೆ, ಎಡಭಾಗದಲ್ಲಿ ವೇದವ್ಯಾಸರಿದ್ದಾರಂತೆ, ಮೇಲ್ಭಾಗದಲ್ಲಿ ಹಯಗ್ರೀವ ದೇವರಿದ್ದಾರಂತೆ. ಮತ್ತೆ ಸುತ್ತಲೂ ಆ ಬೃಂದಾವನದ ಕೆಳಭಾಗದಲ್ಲಿ ಮಧ್ಯಭಾಗದಲ್ಲೆಲ್ಲ ಸಕಲ ದಿಗ್ದೇವತಾಭಿಮಾನಿಗಳಿದ್ದಾರಂತೆ. ಹಾಗಾಗಿ ಅವ್ರು ಏನಲ್ಲ, ಅವರು ಕಾಮಧೇನು ಅನ್ನೋದಕ್ಕೆ ಒಂದು ಹಸುವಿಗೆ ಹೇಳ್ತಾರೆ, ಹಸು ಒಂದು ಕಾಮಧೇನು ಅಂತ ಯಾಕೆ ಹೇಳ್ತಾರೆ? ಎಲ್ಲಾ ದೇವತೆಗಳ ವಾಸ ಅದರಲ್ಲಿ, ಮೂವತ್ತ್ ಮೂರು ಕೋಟಿ ದೇವತೆಗಳ ವಾಸ ಅದರಲ್ಲಿ ಇದೆ ಅಂತ. ಅದಷ್ಟು ಜೆರಾಕ್ಸ್ ಕಾಪಿ ವೃಂದಾವನ ಅಂತ. ವೃಂದ ಅಂದ್ರೆ ಏನು? ಸಮೂಹ, ದೇವತೆಗಳ ಸಮೂಹವೇ ವೃಂದದಲ್ಲಿ ಇರೋದ್ರಿಂದ ವೃಂದಾವನ, ಆವನ, ಅದನ್ನೆಲ್ಲ ಸಮೂಹವನ್ನ ಅದು ಇಟ್ಕೊಂಡು ಕೂತಿದ್ದಾರೆ ರಾಯರು. ರಾಯರು ನಮ್ಮನ್ನು ಉದ್ಧಾರ ಮಾಡಬೇಕು ಅಂತಂದ್ರೆ ನಮ್ಮ ಯೋಗ್ಯತೆ ಇರ್ಬೇಕಂತೆ. ಆ ಯೋಗ್ಯತೆನೂ ಇಲ್ವಾ? ರಾಯರು ಬೇಡ ಬನ್ನಿ, ನಿಮ್ಗೆ ಯೋಗ್ಯತೆ ಇಲ್ಲ ಅಂದ್ರೆ ಬನ್ನಿ, ತಮ್ಮ ಮಾಡಿರುವಂಥ ಪುಣ್ಯವನ್ನ ನಮಗೆ ಧಾರೆ ಎರೆದು ನಮಗೆ ಯೋಗ್ಯತೆಯನ್ನ ಕೊಟ್ಟು ಸಲಹುತ್ತಾರಂತೆ ಒಬ್ರು. ಯಾಕೆಂದ್ರೆ ನಾವೇನಾದ್ರೂ ಒಂದು ಪುಣ್ಯ ಮಾಡಿದೀವಿ, ನಮ್ಮನ್ನ ಯಾರು ಬಂದು ಏನಪ್ಪಾ ನೀನೆಲ್ಲ ಪುಣ್ಯ ಮಾಡಿದ್ಯಾ, ಪೂಜೆ ಪುನಸ್ಕಾರ ಎಲ್ಲ ಮಾಡ್ತಿದ್ಯಾ, ಒಂದ್ ದಿವಸ ಪುಣ್ಯ ಕೊಡು ಅಂದ್ರೆ ನಮ್ಗೆ ಕೊಡೋ ಮನ್ಸು ಬರಲ್ಲ ನಮ್ಗೆ, ಯಾಕೆ ಕೊಡ್ಬೇಕು ಅಂತೀವಿ. ಆದ್ರೆ ರಾಯರು ಕರುಣಾಳುಗಳು, ತಾವು ಮಾಡಿರೋ ಬೆಟ್ಟದಷ್ಟು ಪುಣ್ಯವನ್ನ ನಿರಾಯಾಸವಾಗಿ ದುಡ್ಡು ಹಂಚಿದಂಗೆ ಹಂಚ್ತಾ ಇದ್ದಾರೆ. ಒಂದು ತಗೊಳ್ಳಿ, ಪುಣ್ಯ ಮಾಡಿ, ನನ್ನ ಪುಣ್ಯವನ್ನ ತಗೊಳ್ಳಿ, ಯೋಗ್ಯತೆ ಬರ್ತದೆ, ನಿಮ್ಗೆ ಸಲಹುತ್ತೀನಿ, ಯಥಾಶಕ್ತಿ ನೀವು ಭಗವಂತನ ಚಿಂತನೆ ಮಾಡಿ ಉದ್ಧಾರ ಆಗಿ ಅಂತ ಕಳಿಸ್ತಾರಂತೆ. ಅಂಥ ರಾಯರನ್ನ ನಾವು ನಿತ್ಯ ನೆನೆಸಬೇಕು. ಅಂಥ ರಾಯರ ಆರಾಧನೆ ಅಷ್ಟೇ ಅಲ್ಲ, ನಿತ್ಯದಲ್ಲೂ ಅವ್ರು ನೆನೆಸ್ಬೇಕು ರಾಯರನ್ನ. ಅಂಥದ್ರಲ್ಲಿ ಇಂಥ ಪರ್ವಕಾಲದಲ್ಲಿ ರಾಘವೇಂದ್ರಾಚಾರ್ಯರು ಮಧ್ಯಾರಾಧನೆಯನ್ನ ಮಾಡಿ ಇವತ್ತು ರಾಯರನ್ನ ನೆನೆಸಿ ರಾಯರ ಮುಖಾಂತರ ಎಲ್ಲರೂ ಇಲ್ಲಿ ನೆಲೆದಿರುವಂತ ಎಲ್ರಿಗೂ ರಾಯರ ಒಂದು ಚಿಂತನೆ ಆಯಿತು ಅವರಿಂದ. ಹಾಗಾಗಿ ಎಲ್ಲರಿಗೂ ರಾಯರ ಸನ್ಮಾರ್ಗದಲ್ಲಿ ಕರ್ಕೊಂಡೋಗಿ ರಾಘವೇಂದ್ರಾಚಾರ್ಯರ ಏನೇ ಅಭಿಷ್ಟಗಳಿದ್ರು ಎಲ್ಲ ಸಿದ್ಧಿಸಿ ರಾಯರು ಅವರನ್ನ ಎಲ್ಲ ಆಶೀರ್ವಾದ ಮಾಡಿ ಇಲ್ಲಿ ಬಂದಿರೋ ಎಲ್ಲ ಕೃಪಾಶೀರ್ವಾದ ಮಾಡಿ ರಾಯರೆಲ್ಲರನ್ನು ಸಹಲಿ ಅಂತ ಹೇಳ್ತಾ ರಾಯರ ಅಂತರ್ಗತ ಮೂಲರಾಮದೇವರಲ್ಲಿ ನರಸಿಂಹದೇವರಲ್ಲಿ ಶ್ರೀಕೃಷ್ಣ ಅರ್ಪಣ.